ಕಲಬುರಗಿಯ ಕಮಲಾಪುರದಲ್ಲಿ ಬೆಳೆಯುವ ಕೆಂಬಾಳೆ, ಏಷ್ಯಾದಲ್ಲಿಯೇ ಗುಣಮಟ್ಟದಿಂದ ಕೂಡಿರುವ ತೊಗರಿ, ಸಿರಿಧಾನ್ಯ ಸೇರಿದಂತೆ ಕೃಷಿ, ತೋಟಗಾರಿಕೆ ಉತ್ಪನ್ನಗಳ ಮಾರುಕಟ್ಟೆಗೆ ಸೂಕ್ತ ವೇದಿಕೆ ಮತ್ತು ಬ್ರ್ಯಾಂಡಿಂಗ್ಗೆ ಎಕ್ಸಿಲೆನ್ಸ್ ಸೆಂಟರ್ ಸ್ಥಾಪನೆಗೆ ಮುಂದಾಗಿ ಎಂದು ಕಲಬುರಗಿ ಜಿಲ್ಲಾ ಉಸ್ತುವಾರಿ ಸಚಿವ ಪ್ರಿಯಾಂಕ್ ಖರ್ಗೆ ಅವರು ಕೃಷಿ ಮತ್ತು ತೋಟಗಾರಿಕೆ ಇಲಾಖೆ ಅಧಿಕಾರಿಗಳಿಗೆ ಸೂಚಿಸಿದರು. ಜಿಲ್ಲಾಧಿಕಾರಿಗಳ ಕಚೇರಿ ಸಭಾಂಗಣದಲ್ಲಿ ಕೆಡಿಪಿ ತ್ರೈಮಾಸಿಕ ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ಕೃಷಿ ಮತ್ತು ತೋಟಗಾರಿಕೆ ಇಲಾಖೆ ಚರ್ಚೆ ವೇಳೆಯಲ್ಲಿ ಮಾತನಾಡಿದ ಅವರು, ಕಳೆದ ಕೋವಿಡ್ ಸಂದರ್ಭದಲ್ಲಿ ಬಹಳಷ್ಟು ಜನ ರೈತರು ಮಾರುಕಟ್ಟೆ ಇಲ್ಲದೆ ಸಂಕಷ್ಟಕ್ಕೆ ಒಳಗಾಗಿದ್ದರು. ಮುಂದೆ ಹೀಗಾಗಬಾರದು, ಏನಾದರೂ ವಿನೂತನ ಪ್ರಯತ್ನ ಮಾಡಿ, ಇದರಿಂದ ರೈತರ ಆದಾಯ ದ್ವಿಗುಣವಾಗಬೇಕು. ಇತ್ತೀಚೆಗೆ ತೆಲಂಗಾಣಗೆ ಹೋಗಿದ್ದಾಗ ಇಲ್ಲಿನ ತೊಗರಿ ಅಲ್ಲಿ 3 ಪಟ್ಟು ದರದಲ್ಲಿ ಮಾರಾಟ ಮಾಡಲಾಗುತ್ತಿದೆ. ಸಂಸ್ಕರಣೆ ಮಾರುಕಟ್ಟೆಗೆ ವೇದಿಕೆ ಕಲ್ಪಿಸಿದರೆ ನಮ್ಮ ರೈತರ ಆದಾಯ ವೃದ್ಧಿ ಜೊತೆಗೆ ಆರ್ಥಿಕವಾಗಿ ಸಬಲರಾಗಬಹುದು ಎಂದರು. ಶಾಸಕ ಬಿಆರ್ ಪಾಟೀಲ್ ಮಾತನಾಡಿ, ಆಳಂದ್, ಕಲಬುರಗಿ ಸೇರಿದಂತೆ ಜಿಲ್ಲೆಯ ಅವಶ್ಯಕತೆ ಇದ್ದ ಕಡೆ ತೋಟಗಾರಿಕೆ ಬೆಳೆ ಸಂರಕ್ಷಣೆಗೆ ಕೋಲ್ಡ್ ಸ್ಟೋರೇಜ್ ಸ್ಥಾಪಿಸಬೇಕು ಎಂದು ಸಲಹೆ ನೀಡಿದರು. ಶಾಸಕ MY Patil ಮಾತನಾಡಿ, ಜಿಲ್ಲೆಯಲ್ಲಿ ತೋಟಗಾರಿಕೆ ಪ್ರದೇಶ ವಿಸ್ತರಣೆ ಆಗುತ್ತಿಲ್ಲ, ಯಾವುದೇ ಕ್ರಿಯಾತ್ಮಕ ಚಟುವಟಿಕೆ ಇಲಾಖೆಯಿಂದ ಕಂಡುಬರುತ್ತಿಲ್ಲ ಎಂದರು.
ಡಿಕ್ಲೇರ್ ಮಾಡಿದ್ದೀವಿ. ನಮ್ಮ ಕ್ಯಾಬಿನೆಟ್ ಸಬ್ ಕಮಿಟಿಯಿಂದ ಎಲ್ಲ ಕಡೆ ಗ್ರೌಂಡ್ ಟ್ರೂತಿಂಗ್ ಕಂಪಲ್ಸರಿ ಮಾಡಿದ್ದೀವಿ ಸರ್. ಸೊ ನೀವು ಹೇಳ್ದಂಗೆ without ground truthing we have not submitted any report to the central NDRF also sir.
ಈಗ ನಾನು ಪಂಚಾಯತ್ಗಳು ಕೂಡ ನಾವು ಪೊಲಿಟಿಕಲ್ ಕನ್ವೀನಿಯನ್ಸ್ ಒಳಗೆ ಪಂಚಾಯತ್ ಮಾಡ್ಕೊಂಡಿದೀವಿ.
ಸರ್
ಹಿಂಗೆ ಉದ್ದಕ್ಕಾದ್ರೆ ಹೋಗ್ತದೆ, ಅದು ಗಿಡ್ಡಕ್ಕಾದ್ರೆ ಹೋಗ್ತದೆ. ಅಲ್ಲಿ ನೀವು ಪಂಚಾಯತ್ ಹೆಡ್ ಕ್ವಾರ್ಟರ್ ಅಲ್ಲಿ
ಮೀಟಿಂಗ್ಗಳು ನಾವು ಮಾಡಿ ಈಗಾಗಲೇ ನಮ್ಮ ಕಡೆಯಿಂದ ಕಟ್ಟುನಿಟ್ಟವಾದಂತ ಆದೇಶ ಸಬ್ ಕಮಿಟಿಯಿಂದ ಒಂದು ಸ್ಟ್ಯಾಂಡರ್ಡ್ ಆಪರೇಟಿಂಗ್ ಪ್ರೊಸೀಜರೇ ಮಾಡಿ ನಾವು ಕೊಟ್ಟಿದ್ದೀವಿ ಎಲ್ಲ DCಗಳಿಗೆ, ಎಲ್ಲ ಇದಕ್ಕೆ. ಇಲ್ಲಿ ಅನುಷ್ಠಾನ ತರಲಿಕ್ಕೂ ಕೂಡ ಈಗಾಗಲೇ 2 ಸಭೆಗಳನ್ನ ನಾವು ಮಾಡಿದ್ದೀವಿ. ಬಟ್ ನೀವು ಹೇಳ್ದಂಗೆ ಅಲ್ಲಿ ಹೋಗಿ ರೈತರದ್ದು ಫೋಟೋ ಕೂಡ ಕಂಪಲ್ಸರಿಯನ್ನ ನಾವು ಮಾಡಿದ್ದೀವಿ ವಿತ್ GPS. ಅಲ್ಲೇ ಹೋಗಿ ಹೊಲದಲ್ಲೇ ನಾವು ಮಾಡಿದ್ರೆ then only it will be considered. So ನೀವು ಇಲ್ಲಿ ನೋಂದಣಿ ಮಾಡಿಸ್ಕೊಳೋ ಸಂಖ್ಯೆ ಮತ್ತೆ ನಮ್ಗೆ ಎಷ್ಟು ಅಲ್ಲಿ ಹೋಗಿ ನೀವು ಅಲ್ಲಿ ಕ್ರಾಸ್ ವೆರಿಫಿಕೇಶನ್ ಮಾಡುವ ಸಂಖ್ಯೆ ನೋಡಿದ್ರೆ ನಮ್ಗೆ ಆಟೋಮ್ಯಾಟಿಕ್ ಆಗಿ ಗೊತ್ತಾಗ್ತದೆ ನಮ್ಮವರು ಕರೆಕ್ಟಾಗಿ ಮಾಡ್ತಾ ಇದಾರಾ ಇಲ್ಲ ಅಂತ ಗೊತ್ತಾಗ್ತದೆ. ಇವಾಗ ಸದ್ಯಕ್ಕೆ ನಿಮ್ಮ ಈ ರೆಡ್ ಗ್ರಾಮಿಗೆ ಈ ಪೇಮೆಂಟ್ ಕ್ಯಾಲ್ಕುಲೇಷನ್ ನಡೀತಾ ಇದೆ. ಈಗ CC experiments ಇವಾಗ ನಡೀತಾ ಇದೆ. ಕೃಷಿ ಸಚಿವರು, ಕಂದಾಯ ಸಚಿವರು, ನಾವು ಹಾರ್ಟಿಕಲ್ಚರ್ ಮಿನಿಸ್ಟರ್ ಅವರು ಆಲ್ಮೋಸ್ಟ್ ಒನ್ಸ್ ಇನ್ 10 days ನಾವು ಮೀಟಿಂಗ್ ಮಾಡ್ತಾ ಇದ್ದೀವಿ sir. We are personally following it up. ಯಾಕಂದ್ರೆ ನೀವು ಹೇಳಿದಾಗ NDRF guidelines kick in ಆಗ್ಬೇಕಂದ್ರೆ ನಮ್ಮ ಮಾನದಂಡಗಳು ಅವ್ರ ಮಾನದಂಡಗಳು ಬಹಳ ಸ್ಟ್ರಿಕ್ಟ್ ಇರ್ತವೆ. ನಾವು ಅದನ್ನ ಸ್ಯಾಟಿಸ್ಫೈ ಮಾಡ್ಬೇಕು.
ಈಗ ಅದಕ್ಕೆ 33,000 ಕೋಟಿ ರೂಪಾಯಿಯನ್ನ ನಾವು ಕೇಳಿದ್ವಿ.
ಇದು ಕಟ್ಬೇಕು, ನಮ್ಗೆ ಇನ್ಶೂರೆನ್ಸ್ ಕೊಡ್ಬೇಕು. ಒಂದು mid season adversity or localise adversity, ಇನ್ನೊಂದು ಕ್ರಾಪ್ ಕಟಿಂಗ್ ಎಕ್ಸ್ಪೆರಿಮೆಂಟ್ ಆದ್ಮೇಲೆ ಆಕ್ಚುಯಲ್ ಕ್ವಾಂಟಮ್ ಆಫ್ ಲಾಸ್ ನೋಡಿ ಅದು ಬೇರೆ ಸಪರೇಟ್ ಕೊಡ್ತಾರೆ. ಅದೇನ ಕ್ರಾಪ್ ಕಟಿಂಗ್ ಎಕ್ಸ್ಪೆರಿಮೆಂಟ್ ಇನ್ನೂ ಸ್ಟಾರ್ಟ್ ಆಗಿಲ್ಲ, ಈಗ ನಡೀತಾ ಇದೆ.
ಸ್ಟಾರ್ಟ್ ಆಗಿದೆ ಸರ್, ಇನ್ನು ಕ್ಯಾಲ್ಕುಲೇಷನ್ ಎಸ್ ನಡೀತಾ ಸರ್, ಸ್ಟಾರ್ಟ್ ಸ್ಟಾರ್ಟ್.
ಈಗ ಒಂದು ನೋಡಿ, ಇಲ್ಲೇ ಜಿಲ್ಲಾಧಿಕಾರಿಗಳಿದ್ದಾರೆ. ಕಳೆದ ಕೆಡಿಪಿ ಸಭೆಯಲ್ಲೂ ಕೂಡ ನಾವು ಬಹಳ ಹಿಂದಿನ ಡಿಸಿ ಅವರಿಗೆ we have to take him to task, because last time our farmers lost out. ಅಂದ್ರೆ ನಮ್ಮ ಹಿಂದಿನ ಒಂದು ವರ್ಷ ನಮ್ಮ ರೈತರಿಗೆ ಸಿಗಬೇಕಾಗಿರ್ತಕ್ಕಂಥ ಇನ್ಶೂರೆನ್ಸ್ ಯಾಕೆ ಸಿಗಲಿಲ್ಲ ಅಂದ್ರೆ ಕ್ರಾಪ್ ಕಟಿಂಗ್ ಎಕ್ಸ್ಪೆರಿಮೆಂಟ್ ಅಲ್ಲಿ ಮ್ಯಾನಿಪುಲೇಷನ್ ಆಯ್ತು. ಎನ್ಕ್ವೈರಿ ಮಾಡಕ್ ಹೇಳಿದ್ರು ನಾನು ಹಿಂದಿನ ಡಿಸಿಗೆ, he has not taken appropriate ಇದು, you have to enquire ಅಂತ ಹೇಳಿದ್ವಿ. ಅದಕ್ಕೆ ನಾವು Deputy Commissioner should call a separate meeting of all assistant commissioners and tahsildars and all the agriculture officers and instruct them crop cutting experiment transparent ಆಗಿ ಕರೆಕ್ಟ್ ಆಗಿ ಆಗ್ಬೇಕು. ಯಾಕಂದ್ರೆ ನಮ್ಮ ಕಂಪನ್ಸೇಷನ್ ಮೊತ್ತ ಅದ್ರ ಮೇಲೆ ಡಿಪೆಂಡೆಂಟ್ ಆಗಿರುತ್ತೆ. ಏನಾದ್ರೂ ಅದರಲ್ಲಿ ಸರಿಯಾಗಿ, ಯಾಕಂದ್ರೆ ಇಲ್ಲಿ ಪ್ರೈವೇಟ್ ಕಂಪನೀಸ್ ಆಗಿರೋದ್ರಿಂದ there is a scope of manipulation or influencing scope ಇರುತ್ತೆ. ಅದಕ್ಕೆ ಫಾರ್ಮರ್ಸ್ ಇನ್ವಾಲ್ವ್ ಮಾಡಿ, ಅಧಿಕಾರಿಗಳಿಗೆ ತಾಕೀತ್ ಮಾಡಿ, ಎಸ್ಪೆಷಲಿ VS ಅದ್ ನೋಡಿ, you have to call a separate meeting of assistant commissioners, give instruction to VS, agriculture officers, crop cutting experiment transparent ಆಗಿ ಆಗ್ಬೇಕು. ಇದ್ರಲ್ಲಿ ಏನಾದ್ರೂ ಮ್ಯಾನಿಪುಲೇಷನ್ ಆದ್ರೆ then they will be held responsible ಅಂತ you give responsibility to all the tahsildars.
ಪಕ್ಷ ಕಡೆಯಿಂದ ಅದು ಕೆಲವು ತಾಲೂಕಿನ ಬಿಟ್ಬಿಟ್ಟಿದ್ರು, ಅದು ಚರ್ಚೆ ಆಯ್ತು. ಅಧಿವೇಶನದಲ್ಲೂ ಕೂಡ ಅದ್ರ ಬಗ್ಗೆ ಚರ್ಚೆ ಆಯ್ತು.
ಇದೇನು ಹೇಳಿದ್ರಲ್ಲ ಸಂಬಂಧ, ಇದೇನು ಉಪಕಾರ ಮಾಡಿಲ್ಲ ಅವರು.
ಕರೆಕ್ಟ್.
ಮ್ಯಾಟರ್ ಆಫ್ ರೈಟ್ ಇದೆ, ಲಾ ಇದೆ. ನೀವೇನ್ ಹೇಳ್ತಾ ಇದ್ರಿ, ಆಸ್ if ಅವ್ರು ಉಪಕಾರ ಮಾಡಿದ್ರು ಅಂತ ಭಾಷಣ ಹೇಳ್ತಾ ಇದ್ರಿ.
ಇಲ್ಲ ಇಲ್ಲ ಸರ್, ನಾವು ಹಾಗೆ
ವಿಡ್ರಾ
ಅವ್ರು ಯಾಕೆ ಉಪಕಾರ ಮಾಡ್ತಾರೆ?
ಇಲ್ಲ ಸರ್, ಇಲ್ಲ ಸರ್, ಇಲ್ಲ
ಇವರು ಬಂದದ್ದು ಲೂಟಿ ಮಾಡಕ್ಕೆ, ರೈತರಿಗೆ ಹೆಲ್ಪ್ ಮಾಡಕ್ಕಲ್ಲ.
ಅಲ್ಲ.
ನೀವೇನ್ ಹೇಳ್ತಾ ಇದ್ರಲ್ಲ, ಅವರು ಫೋನ್ ಪಿಕಪ್ ಮಾಡಿಲ್ಲ ಅಂತ ಬಹಳ ಜನ ಕಂಪ್ಲೇಂಟ್ ಅದ. ಬೆಳಗಾವಿದಲ್ಲೂ ಕೂಡ ಚರ್ಚೆ ಆಯ್ತು. ಮತ್ತೆ ಸ್ಕ್ಯಾಂಟಿ ಏನಾಗಿದೆ ಈ ಸಲ? ಈ ಸಲ ವಿಚಿತ್ರ ಏನಾದಷ್ಟು ಯಾವತ್ತೂ ಒಂದು ಹೊಲದಾಗ ಬಿದ್ದಿಲ್ಲ, ಪಕ್ಕದ ಹೊಲದಾಗ ಬಿದ್ದಿಲ್ಲ. ಇದನ್ನ ನಿಮ್ಮ ಸರ್ವೆ ಮಾಡ್ಸಕ್ಕೆ ನಿಮ್ಮ ಹತ್ರ ಅಷ್ಟೊಂದು ಸಿಬ್ಬಂದಿ ಇಲ್ಲ. ಆಮೇಲೆ ರೇನ್ ಗೇಜಿಂಗ್ ಸೆಂಟರ್ಸ್ ಏನವಲ್ಲ, ಯಾವ ವರ್ಕ್ ಮಾಡಲ್ಲ. ಇವು ರೇನ್ ಬಿತ್ತು ಅಂತ ಹೆಂಗ್ ಹೇಳ್ತೀರಿ ನೀವು?
ಸರ್. ಟೆಲಿಮೆಟ್ರಿಕ್ ರೇನ್ಗೆ ಸ್ಟೇಷನ್ ಗ್ರಾಮ ಪಂಚಾಯತಿ ಒಂದಿದೆ ಸರ್ ನಮ್ಮ ಹತ್ರ sir.
ನೋಡ್ರಿ, ನೀವು ನಿಜವಾಗಿ ವರ್ಕಿಂಗ್ ಕಂಡೀಷನ್ದಾಗ ಎಷ್ಟವ ಎಲ್ಲಾನು ಎಷ್ಟದ
Yes sir, yes sir, sir, working condition. Yes sir, yes yes. Telemetric
ಅವು they are working conditions ಇದೆ.
ಗ್ರಾಮ ಪಂಚಾಯತಿ
satellite direct image ಹೋಗ್ತದೆ ಸರ್, ಸ್ಯಾಟಲೈಟ್ ಡೈರೆಕ್ಟ್ ಇಮೇಜ್ ಹೋಗ್ತದೆ.
ಸರ್ ಒಂದ್ ನಿಮಿಷ ಸರ್, ಎಲ್ಲಾ
ಕಟಾವು ನಡೀತಾ ಇದೆಯಲ್ಲ ಸರ್ ತೊಗರಿದು, ಈಗ ನಮ್ಮಲ್ಲಿ 124 ಕೋಟಿ ಆಲ್ರೆಡಿ ನಮ್ಗೆ ರೈತರ ಅಕೌಂಟಿಗೆ ಜಮಾ ಆಗ್ತಾ ಇದೆ ಸರ್ ಟೋಟಲಿ ಸರ್. ಅಂದ್ರೆ localise calamity, mid season adversity, ಬೆಳೆ ಕಟಾವು ಎಲ್ಲ ಹಿಡ್ಕೊಂಡು ಸರ್. ಉದ್ದು, ಹೆಸರು, ಸೋಯಾಬೀನ್ ಬೆಳೆ ಕಟಾವು ಆಗಿದೆ
ಮಿಡ್ ಸೀಸನ್ ಕರೆಕ್ಟ್ ಟೈಮ್ ಕಳಿಸಿದ್ರೆ report?
Yes sir, yes sir, 100 ಕೋಟಿ ಕಳಿಸಿದ್ವಿ ಸರ್.
ಸಚಿವ ಶರಣ್ ಪ್ರಕಾಶ್ ಪಾಟೀಲ್, ಕೆಕೆಆರ್ಡಿಬಿ ಅಧ್ಯಕ್ಷ ಅಜಯ್ ಸಿಂಗ್, ಶಾಸಕರಾದ BR Patil, MY Patil, Kaneez Fatima, Basavaraj Mattimud, doctor Avinash Jadhav, Allamprabhu Patil, Shashil G Namoshi, ವಿಧಾನ ಪರಿಷತ್ ಶಾಸಕರಾದ ಬಿಜಿ ಪಾಟೀಲ್, ತಿಪ್ಪಣ್ಣಪ್ಪ ಕಮಕನೂರ್, ಡಿಸಿಸಿ ಬ್ಯಾಂಕ್ ಅಧ್ಯಕ್ಷ ಸೋಮಶೇಖರ್ ಗೋನಾಯಕ್, ಡಿಸಿ ಬಿ ಫೌಜಿಯಾ ತರನ್ನುಂ, ನಗರ ಪೊಲೀಸ್ ಆಯುಕ್ತ ಆರ್ ಚೇತನ್ ಕುಮಾರ್, ಎಸ್ಪಿ ಅಡ್ಡೂರು ಶ್ರೀನಿವಾಸುಲು, ಮಹಾನಗರ ಪಾಲಿಕೆ ಆಯುಕ್ತ ಭುವನೇಶ್ ಪಾಟೀಲ್, ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಸುಮಿತ್ ಪಾಟೀಲ್, ಅಪರ ಜಿಲ್ಲಾಧಿಕಾರಿ ರಾಯಪ್ಪ ಹುಣಸಗಿ ಸೇರಿದಂತೆ ಅನೇಕ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಕೆಡಿಪಿ ಸಭೆಯಲ್ಲಿ ಭಾಗವಹಿಸಿದ್ದರು.